ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯರೇ, ಇಂದು ಸಹ ನಾವು ಕ್ರೈಸ್ತರ ಜೀವಿತದಲ್ಲಿ ಹಾಳಾಗಿರುವಂಥದ್ದು, ಬಿದ್ದು ಹೋಗಿರುವಂಥದ್ದು, ಕಾಡು ನೆಲವಾಗಿರುವಂಥದ್ದು ದೇವರು ಯಾವ ರೀತಿ ಏದೇನು ಉದ್ಯಾನವನದಂತೆ ಮಾಡ್ತಾರೆ ಎಂಬುದಾಗಿ ನಾವು ಪ್ರಸಂಗಗಳನ್ನು ಕೇಳಿಸ್ಕೊಳ್ಳೋಕೆ ಹೋಗ್ತೇವೆ. ಈ ಪ್ರಸಂಗದ ಮೂಲಕವಾಗಿ ದೇವರು ನಮ್ಮ ಸಭೆಯನ್ನು ಆಶೀರ್ವಾದ ಮಾಡಿದರು. ಮಾತ್ರವಲ್ಲದೆ ಈ ದಿನ ಈ ವಾಕ್ಯವನ್ನು ಕೇಳಿಸಿಕೊಳ್ಳುವಂಥ ನಿಮ್ಮನ್ನು ಸಹ ಕರ್ತನು ಆಶೀರ್ವಾದ ಮಾಡುವವರಾಗಿದ್ದಾರೆ. ಕೇಳಿಸ್ಕೊಳ್ಳ್ರಿ, ನೋಡ್ರಿ, ಆನಂದಿಸ್ರಿ.
ಮೂರನೇದು,
ಬೀಳು ಭೂಮಿಯನ್ನು ಯೆಹೋವನ ವನದ ಹಾಗೂ
ಬೀಳು ಭೂಮಿಯನ್ನು ಯೆಹೋವನ ವನದ ಹಾಗೂ
ಕಳಕಳಿಸುವಂತೆ ಮಾಡುವನು.
ಕಳಕಳಿಸುವಂತೆ ಮಾಡು. ಬೀಳು ಭೂಮಿ ಬಿದ್ದೋಗಿದೆ, ಎಲ್ಲ ಬಿದ್ದೋಗಿದೆ. ಅನೇಕರ ಜೀವಮಾನದಲ್ಲಿ ಕುಟುಂಬ ಜೀವಿತ ಬಿದ್ದೋಗಿದೆ, ಕೆಲಸ ಬಿದ್ದೋಗಿದೆ, ವರಮಾನ ಬಿದ್ದೋಗಿದೆ ಅಲ್ವಾ? ಎಲ್ಲ ಬಿದ್ದೋಗಿದೆ. ಕುಟುಂಬದಲ್ಲೂ ತಂದೆ ತಾಯಿ ಮಕ್ಕಳೊಂದಿಗೆ ಅಥವಾ ಮಕ್ಕಳು ತಂದೆ ತಾಯಿಯೊಂದಿಗೆ ಈ ಥರ ಅನೇಕ ಕಾರ್ಯಗಳು ಬಿದ್ದೋಗಿದೆ. ಆದರೆ ದೇವರು ಹೇಳ್ತಾ ಇದ್ದಾರೆ, ಆ ಬೀಳು ಭೂಮಿಯನ್ನು ಏನೇನು ಬಿದ್ದೋಗಿದೆ, ಮುಖ್ಯವಾಗಿ ಯೂತಿಖನ್ ಎಂಬ ಒಬ್ಬ ಯವನಸ್ಥನು ಮೂರನೇ ಅಂತಸ್ತಿನಲ್ಲಿ ವಾಕ್ಯ ಕೇಳಿಸ್ಕೊಂಡು ಬಿದ್ದೋಗ್ಬಿಟ್ಟ ಅಲ್ವಾ? ಬಿದ್ದೋಗ್ಬಿಟ್ಟ. ಸೊ ಎಷ್ಟೋ ಜನ ಆ ಥರ ಬಿದ್ದೋಗಿದ್ದಾರೆ. ಮತ್ತೆ ಯೋಹಾನ್ ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಅಲ್ಲಿ ಬೆಥೆಸ್ದ ಕೊಳದ ಹತ್ರ 38 ವರ್ಷದಿಂದ ಒಬ್ಬ ಅಲ್ಲಿ ಇದ್ದ, ಆದರೆ ಅನೇಕರು ಬಿದ್ದಿದ್ರು ಅಂತಲೂ ಬರೆದಿದೆ. ಅನೇಕರು ಬಿದ್ದಿದ್ರು ಅಂತಲೂ ಬರೆದಿದೆ. ಬಿದ್ದೋಗಿದ್ದಾರೆ. ಯಾಕೆ ಬಿದ್ದರು? ಕೀರ್ತನೆ 106, ಕೀರ್ತನೆ 107 ಇದೆಲ್ಲ ಓದ್ ನೋಡಿ, ಬಿದ್ದೋದ್ರು, ಅವರೆಲ್ಲ ಬಿದ್ದೋದ್ರು. ಸೊ ಎಷ್ಟೋ ಜನ ಇವತ್ತು ಪಾಪದಲ್ಲಿ ಬಿದ್ದೋಗಿದ್ದಾರೆ, ಅಡಿಕ್ಷನಲ್ಲಿ ಬಿದ್ದೋಗಿದ್ದಾರೆ.
ಸಿಗರೇಟು, ಬೀಡಿ, ಕುಡಿಕತನ, ವ್ಯಭಿಚಾರದಲ್ಲಿ ಬಿದ್ದೋಗಿದ್ದಾರೆ. ಸೊ ಮಾರಲ್ ಲೈಫಲ್ಲಿ ಬಿದ್ದೋಗಿದ್ದಾರೆ. ಕರ್ತನ ಭೋಜನ ತೆಗೆದುಕೊಳ್ಳುವಂಥ ದೇವರ ಮಕ್ಕಳಲ್ಲೂ ಅನೇಕರು ಬಿದ್ದೋಗಿದ್ದಾರೆ. ಸೊ ಬಿದ್ದೋಗಿರುವಂಥ ಅನೇಕರ ಜೀವಿತ ದೇವರು ಈ ದಿನಗಳಲ್ಲಿ ಕಟ್ಟಬೇಕು. ಆದ್ದರಿಂದ ನಾವು ಹೋರಾಡಿ ಹೋರಾಡಿ ಇವಾಗ ಪ್ರಾರ್ಥನೆ ಮಾಡ್ತೀವಿ, ಸರಿನಾ? ಈ ಮೂರು ಕಾರ್ಯಗಳಿಗೆ ಹೋರಾಡೋಣ. ಒಂದನೇದಾಗಿ ಯಾವುದಕ್ಕಾಗಿ ಪ್ರಾರ್ಥನೆ ಮಾಡೋಣ? ಹಾಳು ಪ್ರದೇಶಗಳನ್ನ ದೇವರೇ ನೀ ಸುಧಾರಿಸ್ಬೇಕಪ್ಪ. ಎರಡು, ಕಾಡು ನೆಲ ನೀನು ದೇವರೇ ಉದ್ಯಾನವನದಂತೆ ಮಾಡ್ಬೇಕು, ಏದೇನ್ ಥರ.
ಕಾಡು ನೆಲ.
ಮೂರನೇದಾಗಿ ಬೀಳು ಭೂಮಿಯನ್ನ ನೀನೇನು ಮಾಡ್ಬೇಕು?
ಬೀಳು
ಯೆಹೋವನ ವನದ ಹಾಗೆ ಮಾಡ್ಬೇಕು. ಯೆಹೋವನ ವನ ಯಾವುದು? ಪರಲೋಕ ರಾಜ್ಯ. ಪರಲೋಕದ ಕುರಿತು ಅಂದರೆ ಪ್ರಾರ್ಥನೆ ಮಾದರಿ ಕುರಿತು ಯೇಸು ಸ್ವಾಮಿ ನಮಗೆ ಹೇಳಿದ್ರು, ಈ ಥರ ಪ್ರಾರ್ಥನೆ ಮಾಡಿ. ಯಾವ ಥರ? ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪರಿಶುದ್ಧವೆಂದು ಎಣಿಸಲ್ಪಡಲಿ, ನಿಮ್ಮ ರಾಜ್ಯ ಬರಲಿ, ನಿನ್ನ ಚಿತ್ತ ಪರಲೋಕದಲ್ಲಿ ಏನು ನೆರವೇರ್ತಾ ಇದೋ ಅದು ಭೂಲೋಕದಲ್ಲಿ ನೆರವೇರಲಿ. ದೇವ್ರ ಚಿತ್ತ ಏನು? ಪರಲೋಕದಲ್ಲಿ ಸಮಾಧಾನ. ಪರಲೋಕದಲ್ಲಿ ಇನ್ನೇನಿಲ್ಲ. <laughs> ಪರಲೋಕದಲ್ಲಿ ಗೋಳಾಟ ಇಲ್ಲ, ಅಳು ಇಲ್ಲ, ಏನಿಲ್ಲ. ಅಲ್ಲಿ ಹೆಂಗಿದೋ ಹಂಗೆ ನನ್ನ ಮನೆ ಇರಬೇಕು. ಅಲ್ಲಿ ಹೆಂಗಿದೋ ದೇವರೇ ಹಂಗೆ ಸಭೆ ಇರಬೇಕು. ಅಲ್ಲಿ ಪರಲೋಕದಲ್ಲಿ ಹೆಂಗಿದೋ ಹಂಗೆ ನನ್ನ ಮಕ್ಕಳು ಇರ್ಬೇಕಂತ ಪ್ರಾರ್ಥನೆ ಮಾಡಿರಿ. ದೇವ್ರು ಕೇಳ್ರಿ, ಹಂಗೆ ನನ್ನ ಗಂಡ ಇರ್ಬೇಕು, ಹಂಗೆ ನನ್ನ ಹೆಂಡತಿ ಇರಬೇಕು. ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಕೇಳಿ, ಭಯ ಪಡಬೇಡಿ, ಕೇಳ್ರಿ. ಈಗ 52 ದಿನ ದೇವ್ರು ಕೊಟ್ಟರು, ನೆಕ್ಸ್ಟು ದೇವರು 70 ದಿನ ಕೊಡುವಾಗ ವರಿನೇ ಮಾಡಬೇಡಿ. ದೇವ್ರ ಸ್ತೋತ್ರ. ಏನೇನು ಇರ್ತದೆ ಅಂತ ದೇವರು ಹೇಳಿದ್ದಾರೆ ಅಲ್ಲಿ. ನಿಮ್ಮೆಲ್ರಿಗೂ ದೇವರು ಅಲ್ಲಿ ವಾಗ್ದಾನ ಕೊಡ್ತಾ ಇದ್ದಾರೆ.
ಹರ್ಷ, ಉಲ್ಲಾಸ, ಸ್ತೋತ್ರ, ಗಾನಧ್ವನಿ, ಇವುಗಳು ಅಲ್ಲಿ ನೆಲೆಯಾಗಿರುವವು.
ಹರ್ಷ, ಉಲ್ಲಾಸ, ಸ್ತೋತ್ರ, ಗಾನಧ್ವನಿ, ಇವುಗಳು ಎಲ್ಲ ಗಮನ ಇಡಿ. ಕ್ರೈಸ್ತರಿಗೆ ನಿಜವಾದ ಸಂತೋಷ ಯಾವುದು ಗೊತ್ತಾ? ಇದೆಲ್ಲ ಆತ್ಮಿಕ ಕಾರ್ಯ. ದೈಹಿಕವಾಗಿ ನನಗೆ ನಿನಗೆ ಏನೆಲ್ಲ ಇದೆ ದೇವ್ರಿಗೆ ಸ್ತೋತ್ರನೇ. ಆದರೆ ಅದು ಯಾವುದು ಬರ್ದಿಲ್ಲ ನೋಡಿ. ಇಲ್ಲಿ ಬರ್ದಿರೋದು ನನಗೆ ನಿನಗೆ ಹರ್ಷ, ಉಲ್ಲಾಸ, ಸ್ತೋತ್ರ, ಗಾನಧ್ವನಿ, ಆರಾಧನೆ, ಇದೆಲ್ಲ ನನಗೆ ನಿನಗೆ ಉಂಟಾಗ್ತದಂತೆ ಆತ್ಮದಲ್ಲಿ. ಆ ರೀತಿ ದೇವರು ಕಾರ್ಯ ಮಾಡ್ತಾರೆ ಪ್ರಿಯರೇ. ಆ ರೀತಿ ನೀವು ಬೇಡ್ಕೊಳ್ಳಿ, ದೇವರೇ ನನ್ನ ಕುಟುಂಬದಲ್ಲಿ ಎಲ್ಲರಿಗೂ ಇದಿರಬೇಕು, ನನ್ನ ಸಭೆಯಲ್ಲಿರುವಂಥ ಎಲ್ರಿಗೂ ದೇವರೇ ಈ ರೀತಿ ಇರಬೇಕಂತ ಪ್ರಾರ್ಥನೆ ಮಾಡಿ. ಮತ್ತು ಯೆಶಾಯ 62 6-9 ಹೋದ್ರಿ. ಯೆಶಾಯ 62 6-9 ಹೋದ್ರಿ. ಯೆಶಾಯ 62.
ಯೆರೂಸಲೇಮೇ, ನಾನು ನಿನ್ನ ಪೌಳಿ ಗೋಡೆಗಳಲ್ಲಿ ಕಾವಲುಗಾರನನ್ನು ನೇಮಿಸಿದ್ದೇನೆ. ಅವರು ಹಗಲು ಇರುಳು ಮೌನವಾಗಿರರು. ಯೆಹೋವನಿಗೆ ವಿಜ್ಞಾಪಿಸುವವರೇ. ಆತನು ಯೆರೂಸಲೇಮನ್ನು ಭದ್ರಪಡಿಸಿ ಲೋಕ ಪ್ರಸಿದ್ಧಿಗೆ ತರುವ ತನಕ ನಿಮಗೆ ವಿರಾಮವಿಲ್ಲದಿರಲಿ, ಆತನಿಗೂ ವಿರಾಮ ಕೊಡದಿರಿ.
ಎಸ್, ನಮಗೆ ವಿರಾಮನೂ ಇರಬಾರ್ದಂತೆ, ದೇವರಿಗೂ ವಿರಾಮ ಕೊಡಬಾರ್ದು. ನಾನು ಅಲ್ಲಿ ಅವರು ಆ ಪ್ರಸಂಗ ಕೇಳಿಸ್ಕೊಳ್ತಾ ಇದ್ದೆ ಇಂಗ್ಲೆಂಡಲ್ಲಿ. ಅಲ್ಲಿ ಇದು ಏನೋ 100 ವರ್ಷ ಪ್ರೇಯರ್ ಮಾಡ್ತಾ ಇದ್ದಾರಲ್ಲ, 100 ವರ್ಷ, ಎಷ್ಟು ವರ್ಷ? 100 ವರ್ಷ. ಇವರು ಪ್ರಸಂಗ ಮಾಡ್ತಾ ಇದ್ದಂಥ ವ್ಯಕ್ತಿ ಇವಾಗ ಅವರ ಹೆಸರು ಜಾನ್ ಏನೋ ಇದೆ. ಸೊ ಅವರು 4-5ನೇ ತಲೆಮಾರು ಆ ಸಭೆಯಲ್ಲಿ, ಇವಾಗ ಅವರೇ ಪಾಸ್ಟ್ರಲ್ಲಿ. ಸೊ ಅವರು ಏನು ಹೇಳ್ತಾರೆ, ಅವರು ಪ್ರಾರ್ಥನೆ ರಿಕ್ವೆಸ್ಟು ಏನು ಹೇಳ್ತಾ ಇದ್ರು ಅಂತಂದರೆ, ಅವ್ರ ಸಭೆಯಲ್ಲಿ ರಿಕ್ವೆಸ್ಟು, ಅವ್ರು ಪ್ರೇಯರ್ ಮಾಡ್ತಾರೆ, ನಮ್ಗೆ ಆತ್ಮಗಳು ಕೊಡು, ನಾವು ಮಿಷನರಿಗಳು ಕಳಿಸ್ತೀವಿ. ಸೊ ಅದೇ ಥರ D.L. Moody, Smith Wigglesworth, John Wesley ಮತ್ತು ಇನ್ನೂ ಅನೇಕ ಬಲವಾದ ಇವಾಂಜಲಿಸ್ಟ್ಗಳು ಆ ಸಭೆಯಿಂದ ಆಚೆ ಹೋದ್ರೆ. ಅಂದರೆ ಕೇವಲ ಚಿಕ್ಕ ಸಭೆ. ಯಾವುದರಿಂದ ನಡೆದಿದ್ದು ಗೊತ್ತಾ? ಹರ್ಷ, ಉಲ್ಲಾಸ, ಸ್ತೋತ್ರ, ಗಾನಧ್ವನಿ, ಪ್ರಾರ್ಥನೆ, ಆರಾಧನೆ, ದೇವರ ವಾಕ್ಯ, ಪಶ್ಚಾತ್ತಾಪ. ಹರ್ಷ ಎಲ್ಲಿಂದ ಬರ್ತದೆ ಗೊತ್ತಾ? ನಮ್ಮ ಪಾಪಗಳು ಕ್ಷಮೆ ಆಗಿದೆ. ಪಶ್ಚಾತ್ತಾಪ ಪಡ್ತಾ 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 ನನ್ನ ಪಾಪ ಕ್ಷಮಾಪಣೆ ಆಗಿದೆ, ನನ್ನ ಪಾಪ ಕ್ಷಮಾಪಣೆ ಆಗಿದೆ ಎಂಬುದಾಗಿ ಯಾವಾಗ ಒಪ್ಪಿಕೊಂಡು ಅರಿಕೆ ಮಾಡ್ತೀವೋ ಅವಾಗೆಲ್ಲ ನಮಗೆ ಹರ್ಷ ಉಂಟಾಗುತ್ತೆ, ರೈಟಾ? ಆಮೇಲೆ ದೇವರು ನಮ್ಮ ಮನೆಯೊಳಗೆ ಬಂದಾಗ, ನಮ್ಮ ಮನದೊಳಗೆ ಬಂದಾಗ, ನಮ್ಮ ಮನೆಯೊಳಗೆ ಬಂದಾಗ, ನಮ್ಮ ಹೃದಯದೊಳಗೆ ಬಂದಾಗ ಉಲ್ಲಾಸ ಇರ್ತದೆ. ನೆಕ್ಸ್ಟು ಉಂಟಾಗೋದೇ ನಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ವಾಕ್ಯ, ಉಪವಾಸ ಪ್ರಾರ್ಥನೆ, ಹೋರಾಟದ ಪ್ರಾರ್ಥನೆ, ಇದೆಲ್ಲ ಉಂಟಾಗುತ್ತೆ. ಸೊ ಹೀಗಾಗಿ ಏನು ಮಾಡ್ತಾರೆ ದೇವರು, ಆ ಸಭೆಯನ್ನು ತೆಗೆದುಕೊಂಡು ಅವರಿಂದ ಅನೇಕ ಸಭೆಗಳನ್ನ ಸ್ಥಾಪನೆ ಮಾಡುವ ಹಾಗೆ ದೇವರು ಕಾರ್ಯ ಮಾಡ್ತಾರೆ. ಸೊ ಪ್ರಿಯ ದೇವರ ಮಕ್ಕಳೇ, ಧೈರ್ಯವಾಗಿರ್ರಿ. ಇವತ್ತು ನಾನು ಬಂದೆ, ಇವತ್ತು ಇಲ್ಲಿಗೆ ನಾನು ಬಂದೆ, ದೇವರೇ ನನ್ನೊಂದಿಗೆ ಮಾತನಾಡು ಎಂಬುದಾಗಿ ನೀನು ಬಂದಿದ್ದೀಯಾ. ಭಯಪಡಬೇಡಿ, ನಿರಾಸರಾಗಬೇಡ್ರಿ, ಯಾವುದೇ ವಿಷಯದಲ್ಲಿ ಕುಗ್ಗಿ ಹೋಗಬೇಡ್ರಿ. ಖಂಡಿತವಾಗಿ ದೇವರು ನಮ್ಮೆಲ್ಲರನ್ನು ಸಂತೈಸೇ ಸಂತೈಸ್ತೇನೆ ಎಂಬುದಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ.
ಪ್ರಿಯ ದೇವ ಮಕ್ಕಳೇ, ನಾನು ನಂಬ್ತೀನಿ ಈ ಒಂದು ಪ್ರಸಂಗದ ಮೂಲಕವಾಗಿ ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂಬುದಾಗಿ. ಖಂಡಿತವಾಗಿ ಒಂದು ವೇಳೆ ಯಾರಾದರೂ ಜೀವಮಾನ ಇವತ್ತು ಪಾಪದಲ್ಲೋ ಅಥವಾ ಲೋಕದ ಕಾರ್ಯಗಳಲ್ಲೋ ಇರೋದಾದರೆ ಖಂಡಿತವಾಗಿ ಯೇಸುವಿನ ಬಳಿಗೆ ಬನ್ನಿರಿ. ಆತನು ನಿಮ್ಮನ್ನು ಬಲಪಡಿಸ್ತಾರೆ, ಮಾತ್ರವಲ್ಲದೆ ನಿಮ್ಮನ್ನು ಪುನಃ ಪುನಶ್ಚೇತನಗೊಳಿಸ್ತಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಇಗೋ ಸ್ವಾಮಿ, ಯಾರ್ಯಾರು ದೇವರೇ ನಿನ್ನ ಬಳಿಗೆ ಪಶ್ಚಾತ್ತಾಪ ಪಟ್ಟು ಬರ್ತಾ ಇದ್ದಾರೋ ಅವರೆಲ್ಲರ ಜೀವಿತವನ್ನು ಕಟ್ಟಪ್ಪ. ಒಂದು ವೇಳೆ ಅವರ ಬಿಸ್ನೆಸ್ ಇರ್ಬೋದು, ಮಾತ್ರವಲ್ಲದೆ ಕೆಲಸ ಇರ್ಬೋದು, ಎಜುಕೇಷನ್ ಇರ್ಬೋದು, ಯಾವುದಾದ್ರಲ್ಲೂ ದೇವರೇ ಕುಟುಂಬ ಜೀವಿತದಲ್ಲಿ ಯಾರಾದರೂ ಕುಗ್ಗಿ ಹೋಗಿದ್ರೂ ಸಹ ಅವ್ರಿಗೊಂದು ಹರ್ಷ, ಉಲ್ಲಾಸ ದೇವರೇ ಅವ್ರಿಗೆ ನೀ ಕಟ್ಟಳೆ ಇಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೆನಾ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.